ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಶಂಕುಚಕ್ರ ಗದಾ ಪದ್ಮ ಸಾಕ್ಷಾತ್ ಜಗನ್ಮೋಹಿನಿ ಎಲ್ಲ ವಿಚಾರದಲ್ಲೂ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆಧಾರದ ಸ್ವಾಗತ ಸುಸ್ವಾಗತ. ನಮ್ಮ ಬ್ರಹ್ಮಾಂಡ ವಿಚಾರದಲ್ಲಿರ್ತಕ್ಕಂಥ ಯೂಟ್ಯೂಬ್ ಚಾನಲಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನಚಕ್ಷಸು ಇದು. ಇನ್ನೇನು ಸ್ವಲ್ಪ ದಿವಸಗಳಲ್ಲೇ ನೀವು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಮ್ಮನವರ ಕೃತಿಯನ್ನು ವಿಶ್ವಾಮಿತ್ರ ರಚಿಸಿರ್ತಕ್ಕಂಥದ್ದು ಬ್ರಹ್ಮಾಂಡ ಪುರಾಣ, ಸುಬ್ರಹ್ಮಣ್ಯ ಸ್ಕಾಂದ ಪುರಾಣ, ಗರುಡ ಪುರಾಣ ಮೂರದಲ್ಲೂ ಉಲ್ಲೇಖನ ಮಾಡಿರ್ತಕ್ಕಂಥ ಈ ಅಮ್ಮನವ್ರ ಜೊತೆಗೆ ಭೂಲೋಕದಲ್ಲಿ ಎಲ್ಲಾದರೂ ಕಲ್ಲಿನ ಮೇಲೆ ಬರೆದಿದೆ ಅಂದರೆ ಕನ್ಯಾಕುಮಾರಿಯಲ್ಲಿ ಬರೆದಿರ್ತಕ್ಕಂಥ ರಹಸ್ಯಗಳು. ಈ ರಹಸ್ಯಗಳನ್ನು ನಿಮಗೆ ತಿಳಿಸ್ತಕ್ಕಂಥ ಏಕೈಕ ಮಾರ್ಗ ಬ್ರಹ್ಮಾಂಡ ಋಷಿಗಳು, ವಿಶೇಷವಾಗಿ ಬ್ರಹ್ಮಾಂಡ ಗುರುಗಳ ಕೈಯಲ್ಲಿ ಮಾತ್ರ ಸಾಧ್ಯ. ಇಡೀ ಭೂಮಂಡಲದಲ್ಲಿ ಒಂದು ಆರು ಜನದಲ್ಲಿ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಈ ಉಳಿದಿರ್ತಕ್ಕಂಥ ಮೂರು ಜನದಲ್ಲಿ ನಾನೊಬ್ಬನಿಗೆ ಮಾತ್ರ ಈ ರಹಸ್ಯ ಗೊತ್ತಿರ್ತಕ್ಕಂಥದ್ದು. ಇದನ್ನು ನೀವು ಪರಿಪಾಲನೆ ಮಾಡಿದ್ರೆ ಶುಕ್ರ ದೋಷ ಅಲ್ಲ, ಶುಕ್ರ ಪರಿಪಾಲನೆ ಅಲ್ಲ. ಈ ಭೂಮಂಡಲದಿಂದ ನೀವು ಹೋಗೋಕ್ಕೆ ಮೊದಲು ಪ್ರಾಯಶ್ಚಿತ್ತ ಅಂತಿರುತ್ತೆ. ಏನಾದರೂ ತಪ್ಪು ಮಾಡಿದ್ದರೆ ಅದನ್ನು ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ಕೊನೆ ಕಾಲದಲ್ಲಾದರೂ ಸಾಯಕ್ಕೆ ಮೊದಲು ನಾನು ಮಾಡಿರೋ ತಪ್ಪು ಬೇರೆಯವ್ರಿಗೆ ಗೊತ್ತಾಗಿ ಪರಿಹಾರ ಮಾಡ್ಕೊತೀನಿ, ಗೊತ್ತಿದ್ದು ತಪ್ಪು ಮಾಡಿದರೆ ಪರಿಹಾರ ಮಾಡ್ಕೊತೀನಿ, ಅಥವಾ ಯಾರಿಗೂ ಗೊತ್ತಾಗದೆ ಮಾಡಿರ್ತಕ್ಕಂಥ ತಪ್ಪನ್ನು ಯಾರಿಗೂ ಗೊತ್ತಿಲ್ಲದೇ ಆ ಪರಿಹಾರ ಮಾಡ್ಕೋಬೇಕು ಅಂದರೆ ಈ ಒಂಬತ್ತು ಕ್ಷೇತ್ರಗಳ ವಿಶೇಷತೆ. ಅದರಲ್ಲಿ ಆಲ್ರೆಡಿ ತಿಳಿಸಿರ್ತಕ್ಕಂಥ ಕ್ಷೇತ್ರಗಳಿದೆ. ಈ ಕಂಟಿನ್ಯೂಯೇಷನ್ ಇಂಪಾರ್ಟೆಂಟು. ಪ್ರತ್ಯಂಗರಾದೇವಿಯನ್ನು ಸ್ಮರಣೆ ಮಾಡಬೇಕು. ಅಯ್ಯಾವಾಡಿ ಅಂತಿದೆ, ನೆಕ್ಸ್ಟು ಪ್ರತ್ಯಂಗರಾದೇವಿ. ಅದಕ್ಕೆ ಹೇಳಿದ್ದು ಮೇಲ್ಭಾಗದಲ್ಲಿ ಒಂಬತ್ತು ದೇವಸ್ಥಾನದಲ್ಲಿ ಮೇಲ್ಭಾಗದಲ್ಲಿ ನಾಲ್ಕು, ಕೆಳಭಾಗದಲ್ಲಿ ನಾಲ್ಕು, ಮಧ್ಯದಲ್ಲಿ ಅಮ್ಮನವ್ರ ಪ್ರತ್ಯಂಗರ. ಈ ಪ್ರತ್ಯಂಗರ ದೇವಿ ಅಯ್ಯವಾಡಿ ಅಂದರೆ ಸ್ಮಶಾನ, ಅಷ್ಟ ಸ್ಮಶಾನ ಮಧ್ಯೆ ಯಾರು? ಸಾಕ್ಷಾತ್ ರಾವಣೇಶ್ವರನ ಮಗ ಇಂದ್ರಜಿತ ಪೂಜೆ ಮಾಡ್ತಾನೆ. ನನಗೆ ಮೋಕ್ಷವನ್ನು ಕೊಡು, ತಪ್ಪು ಮಾಡಿದ್ದೀನಿ, ಶುಕ್ರದೋಷ. ರಾವಣೇಶ್ವರನು ಸ್ಮರಣೆ ಮಾಡ್ತಾನೆ. ಯಾಕೆ? ನಾನು ಪರಸ್ತ್ರೀ ವ್ಯಾಮೋಹ, ಸೀತಾಮ್ಮನವ್ರು ನನ್ನ ಸ್ವಂತ ಮಗಳನ್ನ ನಾನು ವ್ಯಾಮೋಹ ಪಟ್ನೇನೋ, ತಪ್ಪಾಯಿತು, ಕ್ಷಮಿಸು. ಎಷ್ಟೋ ಜನ ಜೊತೆಗಿರ್ತಕ್ಕಂಥ ಒಂದೇ ಒಂದು ಮಹಾಪತಿವ್ರತೆ ಮಂಡೋದ್ರಿ, ರಾವಣನ ಹೆಂಡತಿ ಮಂಡೋದ್ರಿ ಬಹಳ ಸಾಧ್ವಿ ಶಿರೋಮಣಿ, ಮಹಾಪತಿವ್ರತೆ. ಆದರೂ ಸಹ ಅವಳು ದ್ರೋಹ ಮಾಡ್ಬಿಡ್ತಾನೆ, ಅದು ಶಾಪ.
ಅದಕ್ಕೆ ಪಂಚಕನ್ಯೆ ಸ್ಮರಣೀತಿ ಮಹಾಲ್ಯ, ಸೀತಾ, ತಾರಾ, ದ್ರೌಪದಿ, ಮಂಡೋದ್ರಿ ಪಂಚಕನ್ಯೆ ಸ್ಮರಣೆ. ಐದು ಕನ್ಯೆಯರು ಇಡೀ ಜಗತ್ತಲ್ಲಿ ಮಹಾಪತಿವ್ರತೆಯರು. ಅದರಲ್ಲಿ ಮಂಡೋದ್ರಿ ಮಹಾಪತಿವ್ರತೆ, ಅವಳಿಗೆ ಮೋಸ ಮಾಡಿದ್ದಾನೆ ರಾವಣ. ಅದಕ್ಕೆ ಯಾರನ್ನು ಸ್ಮರಣೆ ಮಾಡ್ತಾನೆ? ಪ್ರತ್ಯಂಗಿರ ಸ್ಮರಣೆ ಮಾಡ್ತಾನೆ. ತಪ್ಪಾಯ್ತು ಕ್ಷಮಿಸು ಅಂತ ಎಲ್ಲಿ ಮಾಡ್ತಾನೆ? ಇದೇ ಅಯ್ಯಾವಾಡಿ. ಕುಂಭಕೋಣಂಗೆ ಹೋದರೆ ಅಯ್ಯಾವಾಡಿನಲ್ಲಿ ಮಹಾಪ್ರತ್ಯಂಗಿರ. ಇವಳು ವಿಶೇಷ. ಮೇಲ್ಭಾಗದಲ್ಲಿ ಅರ್ಧ ರಾಹು, ಕೆಳಭಾಗದಲ್ಲಿ ಕೇತು. ಬಾಲ ಏನೋ ಸಾಕ್ಷಾತ್ ಹೆಣ್ಣು, ಅದಕ್ಕೆ ಹೆಣ್ಣಿನ ರೂಪದಲ್ಲಿ. ಮೇಲ್ಭಾಗ ಯಾರೋ? ಪ್ರತ್ಯಂಗಿರ ಸಿಂಹ, ವ್ಯಾಳ ಮುಖದಲ್ಲಿರ್ತಕ್ಕಂಥ ಸಿಂಹ ವಿಶೇಷವಾಗಿರ್ತಕ್ಕಂಥದ್ದು ಅಂತ ಒಂದು ಮುಖ ಭಾಗದಲ್ಲಿ ಪ್ರತ್ಯಂಗಿರ. ಅದಕ್ಕೆ ಕಲಿಯುಗದಲ್ಲಿ ಕೊನೆಯ ಅವತಾರ ಅಂದರೆ ದಶಾವತಾರ ಹೇಗೆ ಮಹಾವಿಷ್ಣು ತಗೊಂಡ, ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮಕೃಷ್ಣ, ಬೌದ್ಧ ಕಲಿಯಿಂದ ಹತ್ತು ಅವತಾರ ತಗೊಂಡ. ಕಲಿಯುಗದ ಅಂತ್ಯಕಾಲಕ್ಕೆ ಅಮ್ಮನವ್ರ ಕೊನೆಯ ಅವತಾರ ಯಾವುದು ಅಂದರೆ ಪ್ರತ್ಯಂಗಿರ. ನೀವೆಲ್ಲ ಹೋಮ ಮಾಡ್ತೀರಿ, ಪ್ರತ್ಯಂಗಿರ ವಿಚಾರಗಳು ಭಾಳಷ್ಟು ಹೇಳ್ತೀನಿ, ಆದರೆ ಪರಿಹಾರ ಭಾಳ ಇಂಪಾರ್ಟೆಂಟ್. ಈಗ ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್. ಅಂಡರ್ಲೈನ್ ಯಾವುದು? ಸಾಕ್ಷಾತ್ ಲಲಿತಾ ತ್ರಿಪುರ ಸುಂದರಿ, ಜಗನ್ಮೋಹಿನಿ ಲಲಿತಾ ತ್ರಿಪುರ ಸುಂದರಿ. ಈ ಕಡೆ ಕೂತಿರ್ತಕ್ಕಂಥ ನಾಲ್ಕು ಜನದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ರುದ್ರ, ಸದಾಶಿವ ಮಲಗಿರ್ತಾನೆ. ಅಂತಹ ಒಂದು ಮಹಾಪೀಠದ ಮೇಲೆ ಸರಸ್ವತಿ, ಲಕ್ಷ್ಮಿ ಸಮೇತ ಲಲಿತಾ ತ್ರಿಪುರ ಸುಂದರಿ ಕೂತಿರ್ತಾಳೆ. ಅದಕ್ಕೆ ರಾಜಮಾತಂಗಿ ವಾರಾಹಿ ಲಲಿತಾ ತ್ರಿಪುರ ಸುಂದರಿಯಾಗಿ ಕೂತಿರ್ತಕ್ಕಂಥ ವೈಶಿಷ್ಟ್ಯತೆ ಈ ಲಲಿತಾ ಪರಮೇಶ್ವರಿ. ಇವಳಿರ್ತಕ್ಕಂಥ ಮೂಲ ಕ್ಷೇತ್ರ ಬಹಳ ಚೆನ್ನಾಗಿರ್ತಕ್ಕಂಥ ಕ್ಷೇತ್ರ. ಅಮ್ಮನವರು ಲಲಿತಾ ತ್ರಿಪುರ ಸುಂದರಿ ಕೂತಿರ್ತಾಳೆ, ನಗುಮುಖದಲ್ಲಿ ಕೂತಿರ್ತಾಳೆ. ಸರಸ್ವತಿ ಚಾಮರನ್ನು ಬೀಸ್ತಾಳೆ. ಆ ಕಡೆಯಿಂದ ಚಾಮರವನ್ನು ಬೀಸ್ತಕ್ಕಂಥವ್ರು ಲಕ್ಷ್ಮಿ, ಮಧ್ಯದಲ್ಲಿ ಕೂತಿರ್ತಕ್ಕಂಥ ಸದಾಶಿವನ ಮಲಗಿಸಿ ಅದನ್ನೇ ಮಂಗಳಪೀಠವನ್ನು ಹಾಕೊಂಡ್ರು ಲಲಿತಾ ತ್ರಿಪುರ ಸುಂದರಿ. ಕಬ್ಬಿನ ಜಲ್ಲೆ ಇಟ್ಕೊಂಡು ಕೂತಿರ್ತಾಳೆ, ಆಹಾ ಅಂತ ನಗುತ್ತಾ ಇರ್ತಾಳೆ. ಅಂಬನ್ನ ಇಟ್ಕೊಂಡಿರ್ತಾಳೆ, ವಿಶೇಷವಾಗಿರ್ತಕ್ಕಂಥ ಹೂವಿನ ಕುಚ್ಚವನ್ನು ಇಟ್ಕೊಂಡಿರ್ತಾಳೆ. ಇಂಥವಳು ತಿರುಮೈಚೂರ್, ಏನೋ ತಮಿಳುನಾಡಿನ ತಿರುಮೈಚೂರ್ ಪರಿಪೂರ್ಣವಾಗಿರ್ತಕ್ಕಂಥ ಮಹಾಕ್ಷೇತ್ರ. ಮೈಲಾಡೋದೊರೈ, ಮೈಲಾಡೋದೊರೈ ಅಂದರೆ ಸುಬ್ರಹ್ಮಣ್ಯ. ಈ ಸುಬ್ರಹ್ಮಣ್ಯನ ಲಲಿತಾ ಪರಮೇಶ್ವರ ಹತ್ರ ಬರ್ತಾನಂತೆ. ಸುಬ್ರಹ್ಮಣ್ಯ ಲಲಿತಾ ಪರಮೇಶ್ವರ ಹತ್ರ ಬರ್ತಾನೆ. ಲಲಿತಾ ಪರಮೇಶ್ವರಿ ಹತ್ರ ಸುಬ್ರಹ್ಮಣ್ಯ ಬಂದು ಪೂಜೆ ಮಾಡ್ತಾನೆ. ಹೇಗೆ ಪೂಜೆ ಮಾಡ್ತಾನೆ? ಮೈಲಾಡೋದೊರೆ, ಮೈಲ ಅಂದರೆ ನವಿಲ ಮೇಲೆ, ಮೈಲಾಡೋದೊರೈ, ನವಿಲ್ ಡ್ಯಾನ್ಸ್ ಮಾಡಿರೋ ಕ್ಷೇತ್ರ ಪರಮೇಶ್ವರನ ದೊಡ್ಡ ಕ್ಷೇತ್ರ. ಅದಕ್ಕೆ ನೀವು ಪರಿಹಾರ ಕ್ಷೇತ್ರಗಳಲ್ಲಿ ಲಲಿತಾ ತ್ರಿಪುರ ಸುಂದರಿವರೆಗೂ ಬಂದುಬಿಟ್ಟಿದ್ದೀನಿ. ತಾಯಿ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ ಒಂಬತ್ತು ಜನದಲ್ಲಿ ಗಂಗಮ್ಮ, ಅಂಗಾಳ ಪರಮೇಶ್ವರಿ, ಕಾಟೇರಮ್ಮ, ಅಗ್ನಿಪಚ್ಚೆಯಮ್ಮ, ಆದಿಪರಾಶಕ್ತಿ, ಪ್ರತ್ಯಂಗಿರ, ಲಲಿತಾ ಪರಮೇಶ್ವರಿ, ರಾಜರಾಜೇಶ್ವರಿ, ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ, ಭುವನೇಶ್ವರಿ. ನೋಡಿ ಇಲ್ಲಿ ಚಾಮುಂಡೇಶ್ವರಿ ಕರ್ನಾಟಕದಲ್ಲಿರೋ ಚಾಮುಂಡೇಶ್ವರಿ ಅಂತಲ್ಲ, ಇವಳು ಬೇರೆ ರೂಪದಲ್ಲಿ ಕೂತಿರ್ತಕ್ಕಂಥವಳಿದ್ದಾಳೆ. ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ರೂಪದಲ್ಲಿ ಕೂತಿಲ್ಲ. ಈ ಕಾಳಿ ಈ ಒಂಬತ್ತು ಕ್ಷೇತ್ರಗಳು ಈ ಒಂದು ಬುಧನ ದೋಷ ಪರಿಹಾರ, ಶುಕ್ರ ದೋಷ ಪರಿಹಾರ, ಚಂದ್ರ ದೋಷ ಪರಿಹಾರ. ಸೂರ್ಯನಾಡಿ ಇಲ್ಲದೆ ಮನುಷ್ಯ ತಪ್ಪು ಗೊತ್ತಿಲ್ಲದೆ ಮಾಡಿದರೆ, ದ್ರೋಹ ಬಗ್ದಿದ್ದರೆ ಮಾತ್ರ ಪರಿಹಾರ ಕ್ಷೇತ್ರಗಳು ಇದು. ಅದರಲ್ಲಿ ಈ ಒಂಬತ್ತು ಕ್ಷೇತ್ರದಲ್ಲಿ ಎಲ್ಲವನ್ನೂ ತಿಳಿಸಿದ್ದೀನಿ. ಈಗ ನಾವು ಲಲಿತಾ ತ್ರಿಪುರ ಸುಂದರಿಯು ತಿಳಿಸಿರ್ತಕ್ಕಂಥದ್ದು ಅಲ್ಲಿವರೆಗೂ ಕಾದಿದ್ದೀರಾ. ಆದರೆ ಮುಂದುವರೆದ ಭಾಗ ಲಲಿತಾ ತ್ರಿಪುರ ಸುಂದರಿ ಯಾವ ಕ್ಷೇತ್ರದಲ್ಲಿರೋದು ಜ್ಞಾಪಕ ಇದೆಯಾ?
ನಾವು ವಿಶೇಷವಾಗಿರ್ತಕ್ಕಂಥ ತಿರುಮೈಚೂರು ಜ್ಞಾಪಕ ಇಟ್ಕೊಳ್ಳಿ. ಲಲಿತಾ ತ್ರಿಪುರ ಸುಂದರಿ, ಲಲಿತಾ ಪರಮೇಶ್ವರಿ ಇರ್ತಕ್ಕಂಥದ್ದು ಎರಡೂ ಒಬ್ಬಳೆ. ಬಾಲ ತ್ರಿಪುರ ಸುಂದರಿನ ಒಳ್ಳೆ ಅನ್ಕೊಂಡ್ಬಿಡ್ತೀರ ಭಾಳ ಜನ, ಆದರೆ ಅವಳ ಮಗಳು ಬಾಲ ತ್ರಿಪುರ ಸುಂದರಿ. ಇವಳು ಬಾಲ್ಯದಲ್ಲಿರ್ತಕ್ಕಂಥ ಲಲಿತಾ ತ್ರಿಪುರ ಸುಂದರಿ, ಪುಟ್ಟದಾಗಿರ್ತಕ್ಕಂಥ ಬಾಲಾಂಬಿಕೆಯಾಗಿ ಇರ್ತಾಳೆ. ಇವಳಿಗೆ ಪರಿಹಾರ ಸಿಕ್ತವನ್ನ ನೀವು ಅವಳು ಕೊಡಬೇಕಾದ್ರೆ, ಚಿಕ್ಕ ವಯಸ್ಸಲ್ಲಿ ಏನಾದರೂ ಮಕ್ಕಳು ತಪ್ಪು ಮಾಡಿದ್ದರೆ, ಗೊತ್ತಿದ್ದು ತಪ್ಪು ಮಾಡಿದರೆ, ಆ ರೀತಿ ತಪ್ಪನ್ನು ತಂದೆ ತಾಯಿಗಳು ಮಕ್ಕಳ ಮುಂದೆ ಮಾಡಿದ್ದರೆ ಅದನ್ನು ನೋಡಿ ಅವರು ಅವಹೇಳನ ಮಾಡಿರ್ತಕ್ಕಂಥ ಅವಕಾಶಗಳಿದ್ದರೆ ಅದು ಪರಿಹಾರ ಕ್ಷೇತ್ರಗಳು ತಿರುಮೈಚೂರ್. ಇಂಥ ಒಂದು ಮೈಲಾಡುದೊರೆ ಅಂದರೆ ಸಾಕ್ಷಾತ್ ಸುಬ್ರಹ್ಮಣ್ಯ ಬಾಲ್ಯಾವಸ್ಥೆಯಲ್ಲಿ ನವಿಲ ಮೇಲೆ ನಾಟ್ಯವಾಡಿರತಕ್ಕಂಥ ಕ್ಷೇತ್ರದಲ್ಲಿ ಪಕ್ಕದಲ್ಲೇ ಇದೆ, ಕುಂಭಕೋಣಂ ಹತ್ರ, ವಿಶೇಷವಾಗಿ ತಿರುಮೈಚೂರು ಲಲಿತಾ ತ್ರಿಪುರ ಸುಂದರಿ. ಇದೆಲ್ಲ ಹೇಳ್ಕೊಂಡು ಬಂದಿದ್ದೀನಿ. ಆದರೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಗುಡ್ಡಾಪುರ ದಾನಮ್ಮ ದೇವಿ. ಜ್ಞಾಪಕ ಇಟ್ಕೊಳ್ಳಿ, ಗುಡ್ಡಾಪುರ ದಾನಮ್ಮ ದೇವಿ. ಪೆನ್ನು ಪೆನ್ಸೆಲ್ಲ ಇಟ್ಕೊಂಡು ಬರ್ಕೊಂಡಿದ್ದೀರಾ? ಪೆನ್ನು ಪೇಪರ್ ಇಟ್ಕೊಂಡು ಬರ್ಕೊಳ್ಳಿ, ಬಹಳ ವಿಶೇಷ. ಗುಡ್ಡಾಪುರ ದಾನಮ್ಮ ದೇವಿ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಿಜಾಪುರದಿಂದ ಪಕ್ಕದಲ್ಲಿ ಒಂದು ಅರವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಗುಡ್ಡಾಪುರ ದಾನಮ್ಮ ದೇವಿ ಜ್ಞಾಪಕ ಇಟ್ಕೊಳ್ಳಿ. ಅಮ್ಮನವರು ಅಥಣಿಗೆ ಹತ್ರತ್ರ ಇರತಕ್ಕಂಥದ್ದು, ಅಥಣಿಗೆ ಹತ್ರವಾಗಿರ್ತಕ್ಕಂಥದ್ದು. ಇನ್ನೇನು ಮಹಾರಾಷ್ಟ್ರ ಬಾರ್ಡ್ರು. ಗುಡ್ಡಾಪುರ ಅಂದರೆ ಒಂದು ಗುಡ್ಡದಲ್ಲಿ ಪೂರವಾಗಿ ಕೂತಿರತಕ್ಕಂಥ ಅಮ್ಮನವರು. ಇಲ್ಲಿ ನಪುಂಸಕ ಗ್ರಹಗಳಾಗಿ ಕೂತಿರ್ತಕ್ಕಂಥ ಭೂತ ಪ್ರೇತ ಪಿಶಾಚ ಅಂದರೆ ಯಾರ್ಯಾರು ಮಂಗಳಮುಖಿಯಾಗಿ ಸತ್ತೋಗಿರ್ತಾರೆ, ನಪುಂಸಕ ಸತ್ತೋಗಿರ್ತಾರೆ, ಎಡಬಿಡಂಗಿಯಾಗಿ ಸತ್ತೋಗಿರ್ತಾರೆ, ಇಂಥವ್ರು ಸತ್ತೋದ ಮೇಲೆ ಅವರ ಕಾರ್ಯಗಳನ್ನು ಮಾಡ್ತಕ್ಕಂಥ ಕ್ಷೇತ್ರಗಳಲ್ಲಿ ಮೋಕ್ಷ ಸಿಕ್ಕಿದ್ದ ಪ್ರೇತಗಳೆಲ್ಲ ಬಂದು ಗುಡ್ಡಾಪುರ ದಾನಮ್ಮನ್ನು ಕೇಳ್ತಾಳೆ. ಯಾಕೆ ಇಲ್ಲಿ ಕೇಳ್ತಾಳೆ ಅಂದರೆ, ಬೆಳಗ್ಗೆ ಬಾಲ್ಯಾವಸ್ಥೆ, ಮಧ್ಯಾಹ್ನದಲ್ಲಿ ಯೌವನಾವಸ್ಥೆ, ರಾತ್ರಿಯಲ್ಲಿ ಮುಪ್ಪಿನ ಅವಸ್ಥೆ. ಈ ವಿಗ್ರಹ ಇರೋದೇ ಹಾಗೆ. ಬೆಳಗ್ಗೆ ಪುಟಾಣಿ ಹುಡುಗಿ ಥರ ಕಾಣಿಸ್ತಾಳೆ ಕಲ್ಲು ವಿಗ್ರಹ, ವಿಗ್ರಹನೇ ಆ ಥರ ಇರುತ್ತೆ, ಅಲಂಕಾರ ನೋಡಬೇಕು. ಪುಟಾಣಿ ಬಾಲಾಂಬಿಕ, ಪುಟಾಣಿ ಹುಡುಗಿ, ಏನಪ್ಪ ಚಿಕ್ಕ ಹುಡುಗಿ ಬಂದ್ಬಿಡ್ಯಾಳೆ ಅಂತ ನಾವು ಸ್ವಯಂ ದರ್ಶನನೇ ಮಾಡ್ಬಿಟ್ಟು ಒಂದು ಪುಟ್ಟ ರೂಪದಲ್ಲೂ ಬಂದಿದ್ಲು. ಪಕ್ಕದಲ್ಲಿ ನಿಂತ್ಕೊಂಡು ನನ್ನ ನೋಡ್ತಾನೇ ಇದ್ಲು. ನಾನು ಯಾವುದೋ ಪಾಪ ಯಾರ್ದೋ ಯಾತ್ರೆಗೆ ಬಂದಿರೋ ಮಗು ಅಂದ್ಕೊಂಡೆ. ನೋಡಿದ ಮೇಲೆ ಬಹಳ ಸಂತೋಷ, ನಗ್ತಾ ಇದ್ಲು. ಗುರೂಜಿ ಭಾಳ ಸಂತೋಷ, ತೊಗೊಳ್ಳಿ ಪ್ರಸಾದ ಅಂತ ನನಗೊಂದು ಪ್ರಸಾದ ಕೊಟ್ಟರು. ಯಾವುದೋ ಪಾಪ ಮಗು ಪ್ರಸಾದ ಕೊಡ್ತಾ ಇದೆ ಅಂತ ತೊಗೊಂಡು ನಮಸ್ಕಾರ ಮಾಡ್ಕೊಂಡು ತಿಂದ್ವಿ. ಆಮೇಲೆ ಅಳ್ತ ಅಳ್ತಾ ಇರ್ತಕ್ಕಂಥ ಶುರು ಮಾಡ್ತು ಅಂದರೆ, ಅಯ್ಯೋ ಪ್ರಸಾದ ನಾನು ಫುಲ್ ತಿಂದ್ಬಿಟ್ನಲ್ಲ ಅಂತ ಬೇಜಾರು ಮಾಡ್ಕೊಂಡ್ಬಿಡ್ತೇನೋ ಏನೋ ಅಂತ ಅಂತ. ಇಲ್ಲ, ಆ ಪ್ರಸಾದ ದೊನ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಸಾದ ದೇವಸ್ಥಾನ ತಂದು ಕೊಟ್ಟು ಈ ಪ್ರಸಾದವನ್ನು ನಾವು ಸ್ವೀಕರಿಸಿದ ಮೇಲೆ ಬನ್ನಿ ಅಂತ ಕರ್ಕೊಂಡೋಗಿ ದೇವಸ್ಥಾನದ ಮುಂದೆ ನಿಲ್ಲಿಸ್ತೋ, ತಿರುಗಿ ದರ್ಶನ ಮಾಡು ಅಂತ. ಆಮೇಲೆ ಕರ್ಕೊಂಡೋಗಿ ಇದ್ಯಾವುದೋ ಮಗು ಗಲಾಟೆ ಮಾಡ್ತಿದೆ, ನಮ್ಗೆ ಗೊತ್ತೇ ಇಲ್ವಲ್ಲ, ಯಾರ್ದೋ ಮಗು ಪಾಪ ತಪ್ಪಿಸ್ಕಿಪ್ಸ್ಕೊಂಡ್ಬಿಟ್ಟಿದೆ ನೋಡೋ, ನಮ್ಮ ಜೊತೆ ಬಂದಿರಲ್ಲ ಅವ್ರುಗಳು ಇದನ್ನು ಅಬ್ಸರ್ವ್ ಮಾಡ್ತಾಯಿದ್ರು ನಮ್ಮ ಜೊತೆ ಬಂದವರು. ಆಗ ತಿರುಗಿ ಮತ್ತೆ ದೇವಸ್ಥಾನ ಗರ್ಭಗುಡಿವರೆಗೂ ಆ ಮಗು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಮ್ಮನ ದೇವಸ್ಥಾನ ದರ್ಶನ ಮಾಡಿದ್ವಿ. ಆ ಒಂದು ಮೈ ಮರೆತಿಯಲ್ಲಿ ಮಗುನ ಮರೆತು ಬಿಟ್ವಿ, ದೇವ್ರ ತಿರುಗಿ ಮತ್ತೆ ದರ್ಶನ ಮಾಡಬೇಕು. ಓ ಏನೋ ಗರ್ಭಗುಡಿಯವ್ರು ಕರ್ಕೊಂಡ್ಬಿಟ್ಟಿಲ್ಲ ಪಾಪ ಅವ್ರ ಅಪ್ಪ ಅಮ್ಮ ಇಲ್ಲೆಲ್ಲ ಇರಬೇಕು ಅಂದ್ಕೊಂಡು ಬಂದರೆ ದೇವ್ರ ದರ್ಶನದಲ್ಲಿ ನಾವು ಮೈ ಮರೆತ್ವಿ, ನೋಡಿದ್ರೆ ಮಗು ಇಲ್ಲ. ನೋಡಿ, ಅಮ್ಮನವರೇ ಸ್ವತಃ ದರ್ಶನವನ್ನು ಕೊಟ್ಟಾಳೆ. ಅಂದರೆ ಬಾಲ್ಯಾವಸ್ಥೆ ಇದು ಗುರುವಾರ ದರ್ಶನ ಮಾಡಬೇಕು. ಗುಡ್ಡಾಪುರ ದಾನಮ್ಮ ದೇವಿನ ಗುರುವಾರದ ದರ್ಶನ ಮಾಡಬೇಕು. ಅವಳ ವಾರ ಗುರುವಾರ ಅಲ್ಲಿ ವಿಶೇಷ.
ಸೊ ಇಲ್ಲಿ ನಮಸ್ಕಾರ ಮಾಡಿದ್ರೆ ಅಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಕಲ್ಯಾಣಿ ಇದೆ. ಮದುವೆ ಆಗದೇ ಇರತಕ್ಕಂಥವ್ರು ಬಹಳಷ್ಟು ಜನ ಹುಡುಗರಾಗಲಿ ಹುಡುಗಿರಾಗಲಿ ಇಲ್ಲಿ ಸ್ನಾನ ಮಾಡಬೇಕು. ದೊಡ್ಡ ಬಾವಿ ಇದೆ, ಇದುವರೆ ತನಕ ನೀರು ಖಾಲಿ ಆಗಲ್ಲ. ಜಗನ್ನಾಮೇ ಕೂತಿರ್ತಕ್ಕಂಥ ಅವಕಾಶ. ಇಲ್ಲಿ ಸ್ವತಃ ಕೃಷ್ಣ ಪರಮಾತ್ಮನಿಗೆ ರಾಧಾ ಬಂದು ಕೂತ್ಕೊಂಡು ಪ್ರಾರ್ಥನೆ, ಮೀರಾ ಬಂದು ಕೂತ್ಕೊಂಡು ಪ್ರಾರ್ಥನೆ. ಅಂದರೆ ಕೃಷ್ಣನ ನೆನೆಸ್ಕೊಂಡು ಎಷ್ಟು ಜನ ಹೆಂಗಸರು, ಎಷ್ಟು ಜನ ವಿಶೇಷವಾಗಿರೋ ದೇವಿಯರು ಮದುವೆ ಕೃಷ್ಣನ ಜೊತೆ ಆಗಿಲ್ಲ, ಆದರೆ ಅವನ ಸ್ಮರಣೆಯಲ್ಲಿ ಇವನೇ ನನ್ನ ಗಂಡ ಆಂಡಾಳು, ಇವನೇ ನನ್ನ ಗಂಡ ಶ್ರೀನಿವಾಸ ಅಂದ್ಕೊಂಡು ಅನ್ಕೊಂಡೇ ಜೀವನ ಮಾಡಿಕೊಂಡು ಅವರೇ ಅವರಲ್ಲಿ ಲೀನವಾಗಿ ಇವನು ನನ್ನ ಗಂಡ ಕೃಷ್ಣ ಪರಮಾತ್ಮ, ಇವನು ನನ್ನ ಗಂಡ ವೆಂಕಟೇಶ್ವರ ಅಂತ ಆಂಡಾಳು ಹೆಂಗೆ ಅನ್ಕೊಂಡ್ಲೋ, ರಾಧಾ ಹೆಂಗೆ ಅನ್ಕೊಂಡ್ಲೋ, ಮೀರಾ ಇವನೇ ನನ್ನ ಗಂಡ ಅಂತ ಅನ್ಕೊಂಡ್ಬಿಟ್ಲೋ, ಅವನ ಧ್ಯಾನದಲ್ಲಿದ್ಲೋ ಆ ಮಹಾಕ್ಷೇತ್ರ ಅದು. ಈ ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಕಿಲೋಮೀಟ್ರ್ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಗುಡ್ಡಾಪುರದಿಂದ. ಅಲ್ಲಿ ಸ್ನಾನ ಮಾಡಿ ನಮಸ್ಕಾರ ಮಾಡಿಕೊಂಡು ದೇವರ ದರ್ಶನ ಮಾಡಿ ಮತ್ತೆ ಗುಡ್ಡಾಪುರಕ್ಕೆ ಬರಬೇಕು. ಬೆಳಗ್ಗೆ ಬಾಲ್ಯಾವಸ್ಥೆ ಹುಷಾರ, ಯವನಾವತಾರ, ಯವನಾವಸ್ಥೆಯಲ್ಲಿ ಹಿಂಗಿರುತ್ತೆ. ಮಧ್ಯಾಹ್ನ ತಿರುಗಿ ಮಂಗಳಾರತಿಗೆ ಹೋಗ್ಬೇಕು, ತಿರುಗಿ ಬೇರೆ ಅವತಾರ ಚೇಂಜು, ಬೇರೆ ಮಂಗಳ, ಬೇರೆ ಅಲಂಕಾರ. ನೀವು ನೋಡಿದ್ರೆ ಅಯ್ಯೋ ಅರ್ಚಕರು ಮಾಡಿದ್ದಾರೆ, ಖಂಡಿತ ಇಲ್ಲ. ನೀವು ಮುಖದಲ್ಲಿ ನೋಡಬೇಕು ಆ ವಿಗ್ರಹದ ಮುಖ. ರಾತ್ರಿ ನೋಡಿ ಮುಪ್ಪಿನ ವಯಸ್ಸು ಒಂದು ಎಂಟೂವರೆ ಮಹಾಮಂಗಳಾರತಿ ಆಗುತ್ತೆ. ತಿರುಗಿ ಹೋಗಿ ನಿಂತ್ಕೊಂಡ್ರೆ ಒಂದು ಕೈಯಲ್ಲಿ ಕೋಲು ಕೊಡ್ತಾರೆ, ಇವರೊಂದು ಕೋಲೊಂದು ಕೊಡ್ತಾರೆ ಅಷ್ಟೇ. ಆದರೆ ವಿಗ್ರಹ ಹಿಂಗಿರಲ್ಲ, ಹಿಂಗೆ ಕುಗ್ಗೋಗಿ ಬೆಂಡಾದಂಗೆ ಕಾಣುತ್ತೆ. ನೀವು ನೋಡ್ಬೇಕಲ್ಲಿ, ನಾನು ಹೇಳಿದ್ರೆ ಪ್ರಯೋಜನ ಇಲ್ಲ, ಅನುಭವಿಸ್ಬೇಕು ನೀವು. ಗುಡ್ಡಾಪುರದಲ್ಲಿ ಅನ್ನದಾನ ಮಾಡ್ತಾರೆ. ಉತ್ತರ ಕರ್ನಾಟಕದ ಭಾಗ ಭಾಳ ಜನ ವಿಶೇಷವಾಗಿ ಮುಗ್ಧ ಜನಗಳು ಅಮ್ಮನವ್ರಿಗೆ ತುಂಬ ನಡ್ಕೊತಾರೆ. ಅದಕ್ಕೆ ಸೌದತ್ತಿಯಲ್ಲಿರ್ತಕ್ಕಂಥವ್ರೆಲ್ಲ ಈ ಮಹಾರಾಷ್ಟ್ರ ಬಾರ್ಡ್ರಲ್ಲಿರ್ತಕ್ಕಂಥ ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗ್ತಾರೆ. ಎಷ್ಟೋ ಜನ ನಡ್ಕೊಂಡಿರ್ತಕ್ಕಂಥವ್ರು ಎಲ್ಲಿ ಗುಡ್ಡಾಪುರದಲ್ಲಿರ್ತಾರೋ ಮಹಾರಾಷ್ಟ್ರದವರೆಲ್ಲ ಸೌದತ್ತಿಗೆ ಬರ್ತಾರೆ. ಈ ಎರಡೂ ಕ್ಷೇತ್ರ ಜ್ಞಾಪಕ ಇಟ್ಕೊಳ್ಳಿ, ಜೀವನದಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಈ ಕ್ಷೇತ್ರಗಳಲ್ಲಿ ಯಾರ್ಯಾರು ಮಂಗಳಮುಖಿಯಾಗಿರ್ತಾರೋ, ಈ ರೀತಿ ಮಕ್ಕಳು ಹುಟ್ಟಿರ್ತಾರೋ, ದೇವ್ರಿಗೆ ಬಿಡ್ತೀವಿ ಅಂತಾರೆ. ಇವ್ರನ್ನೆಲ್ಲ ದೇವ್ರಿಗೆ ಬಿಟ್ಬಿಡ್ತಾರೆ. ಇಂಥ ಮಕ್ಕಳನ್ನ ಅಲ್ಲಿ ಬಿಟ್ಬಿಡ್ತಾರೆ. ಜೋಗ ತಾಯಿ, ಜೋಗಮ್ಮ ತಾಯಿ ಅಂತ ಬಿಟ್ಬಿಡ್ತಾರೆ. ಅವರಿಗೆ ಆ ಕ್ಷೇತ್ರ ಬಿಟ್ಬಿಟ್ಟಾಗ ಅವಳು ನೋಡ್ಕೊತಾಳೆ ತಾಯಿ. ಜಗತ್ತಲ್ಲಿ ಯಾರೂ ಇಲ್ದಿದ್ದಾಗ ಈ ಕ್ಷೇತ್ರ ಅವಳು ತಾಯಿ ಆದವಳು ಇಂಥ ಮಕ್ಕಳನ್ನ ನೋಡ್ಕೊತಾಳೆ. ಅಲ್ಲಿರೋರೆಲ್ಲ ಬಹಳ ಜನ ಇಲ್ಲಿಗೆ ಒಳಗಾಗ್ಬಿಡ್ತಾರೆ. ತಂದೆ ತಾಯಿಂದರು ಬಹಳ ಜನ ಅವಮಾನದಿಂದ ಇಂಥ ಮಕ್ಕಳು ಹುಟ್ಬಿಟ್ಟಾರೆ. ನೋಡ್ಕೊಳಕ್ಕೆ ನೀವು ಯೋಗ್ಯತೆಗೆ ಹುಟ್ಟಿದಾಗ ಮಗು ಮಗುನೇ, ಇವ್ನು ಹಿಂಗೆ ಹುಟ್ಬಿಟ್ನಲ್ಲ, ನಮಗೆ ಅವಮಾನ, ನಮ್ಮ ಪ್ರೆಸ್ಟೇಜು ಎತ್ಕೊಳ್ಳೋಕೆ ಬಿಸಾಕ್ಬಿಡೋದು. ಛೇ ಛೇ, ಇದಕ್ಕೆ ಬಿಸಾಕಕ್ಕೋಸ್ಕರ ನೀವುಗಳು ಮಾಡಿರೋ ಪಾಪಕರ್ಮಗಳು ಎಲ್ಲಿ ತೊಳ್ಕೋಬೇಕು? ಈ ಒಂಬತ್ತು ಕ್ಷೇತ್ರಗಳು ಯಾರ್ಯಾರಿಗೆ ಈ ಥರ ಮಕ್ಕಳು ಹುಟ್ಟಿ ದೊಡ್ಡವರಾದ ಮೇಲೆ ಅಂಗಗಳು ಚೇಂಜ್ ಮಾಡ್ಕೊತಾರೋ, ಅಥವಾ ಅವ್ರು ಹುಟ್ಟಿರೋ ರೀತಿನೇ ಹುಡುಗರು ಹುಡುಗಿರ ಥರ ಆಡ್ತಾರೋ, ಹುಡುಗಿರು ಹುಡುಗರ ಥರ ಆಡ್ತಾರೋ, ಆ ಮಂಗಳಮುಖಿ ಆಗಿಬಿಡ್ತಾರೋ, ನಪುಂಸಕರಾಗ್ಬಿಡ್ತಾರೋ, ಇವ್ರನ್ನೆಲ್ಲ ತಂದೆ ತಾಯಿದು ದ್ರೋಹ ಮಕ್ಕಳಿಗೆ ಮಾಡಿದ್ರು ಸಹ ಅನುಭವಿಸೋಕ್ಕೆ ಪಾಪಕರ್ಮಗಳು ಶುಕ್ರ ದೋಷದಿಂದ ಬೇರೆಯವ್ರಿಗೋಸ್ಕರ, ಜಗತ್ತಿಗೋಸ್ಕರ ಛೇ ನಾನು ಹಿಂಗೆಲ್ಲ ಮಾಡಿಬಿಟ್ಟೆ ತಪ್ಪು ಅಂತ ಹೇಳ್ಕೊಳ್ಳದೆ ಪ್ರಾಯಶ್ಚಿತ್ತ ಪಡಬೇಕು ಅಂದರೆ ಈ ಕ್ಷೇತ್ರಗಳಿಗೆ ಹೋಗಬೇಕು. ಎಷ್ಟು ಜನ ಮೋಸ ಮಾಡಿದ್ದೀರಾ? ಏನೋ ಪಕ್ಕದ ಮನೆಯವ್ರು ಹೇಳ್ಬಿಟ್ರು, ಏನ್ರಿ ಇಂಥ ಮಗ ಹುಟ್ಬಿಟ್ಟಿದೆ ನಿಮಗೆ? ಅವ್ರು ಹೇಳಿದ್ರೆ ಹೇಳ್ತಾರೆ, ನಿಮಗೆ ಮಗ ಅಲ್ವಾ ನೋಡ್ಕೊಳ್ಳೋದು, ಅಲ್ಲಿ ಪ್ರೆಸ್ಟೀಜ್ ಏನು ಬಂತು ನಿಮ್ಮ ಪಿಂಡ. ನೀವುಗಳು ಮಾಡೋ ತಪ್ಪುಗಳು ಈ ಥರನೇ ಅಂತ ಮಕ್ಕಳನ್ನ ದ್ರೋಹ ಬಗೆಬೇಡಿ. ಅವರು ಇನ್ನೂ ನೀವು ಕೇಳಿ ಮಾಡಿ ಹುಟ್ಟಿದ್ದಲ್ಲ, ಪ್ರಕೃತಿ ವಿರೋಧವಾಗಿ ಹೋದ ಜನ್ಮದ ಪಾಪಕರ್ಮಗಳು, ಜನ್ಮ ಜನ್ಮದ ಪಾಪಕರ್ಮಗಳು ಈ ರೀತಿ ಮಕ್ಕಳು ಹುಟ್ಟುಬಿಡ್ತಾರೆ.
ಅವ್ರು ತಪ್ಪಲ್ಲ ಅದು, ಅದಕ್ಕೆ ಪ್ರಾಯಶ್ಚಿತ್ತ ನೀವು ಮಾಡ್ಕೋಬೇಕು. ಅವ್ರಿಗೂ ಕ್ಷೇತ್ರಗಳು ಇದೇನೆ. ಹೋಗಿ ಬಂದರೆ ತಾಯಿ ಜಗನ್ಮಾತೆನೇ, ಏ ನಿಮ್ಮೆಂಥ ಮಕ್ಕಳಿಗೆಲ್ಲ ನಾನೇ ತಾಯಿ ಜಗನ್ಮಾತೆ ಅಂಥೇಳಿ ಅವಳಿರ್ತಾಳೆ ತಾಯಿ ಜಗನ್ಮಾತೆ, ಆದಿಪರಾಶಕ್ತಿ ಅಂಶ. ಗುಡ್ಡಾಪುರ ದಾನಂ ದೇವಿ, ಬಿಜಾಪುರದಿಂದ ಅರವತ್ತು ಕಿಲೋಮೀಟ್ರು, ಭಾಳ ಚೆನ್ನಾಗಿದೆ ಕ್ಷೇತ್ರ. ಅಲ್ಲಿ ನೀವು ಹೋದರೆ ಅಥಣಿಗೆ ಹತ್ತಿರ ಇರ್ತಕ್ಕಂಥ ಕ್ಷೇತ್ರ, ಮಹಾರಾಷ್ಟ್ರ ಬಾರ್ಡ್ರು, ಭಾಳ ಚೆನ್ನಾಗಿದೆ ಕ್ಷೇತ್ರ. ಇದಾದ ಮೇಲೆ ತಾಯಿ ಭುವನೇಶ್ವರಿ, ತಮಿಳ್ನಾಡಿಗೆ ಮತ್ತೆ ಬರಬೇಕು. ತಮಿಳ್ನಾಡಲ್ಲಿರ್ತಕ್ಕಂಥ ಭುವನೇಶ್ವರಿ ವಿಜಯ ರಾಜರಾಜೇಶ್ವರಿ ಅಂತ ಕರಿತೀವಿ. ಆ ಭುವನೇಶ್ವರಿನೂ ಹಾಗೆ ಅವಳ ಕೊಂಡೆನೇ ಹಾಗೆ ತಿರುಗಿರುತ್ತೆ. ಆ ಅಂಬು ಹಾಗೆ ಇಟ್ಕೊಂಡು, ಹೂವಿನ ಅಂಬು ಭಾಳ ಚೆನ್ನಾಗಿ ಇಟ್ಕೊತಾಳೆ, ನಗು ನಗ್ತಾ ಇರ್ತಾಳೆ. ಶ್ರೀಚಕ್ರಾಧಾರಿತವಾಗಿ ಮೇರು ಮೇಲೆ ಕೂತಿರ್ತಕ್ಕಂಥವಳು. ಶ್ರೀಚಕ್ರ ಪದ್ಮ ಅಂದರೆ ಚಕ್ರದ ತೀರ್ಥದ ಮೇಲೆ ಕೂತಿರೋ ಶಂಕರಾಚಾರ್ಯ ಎಲ್ಲ ಶ್ರೀಚಕ್ರ ಮಾಡಿದ್ದಾರೆ, ಮೇರು ಅಲ್ಲ. ಮೇರು ಅಂದರೆ ಗೋಪುರಾಕಾರದಲ್ಲಿ ಕೂತಿರೋದು. ಇವಳೇ ಸ್ವತಃ ಮೇರು ಪರ್ವತ ಇದ್ದಾಗೆ ಜಗನ್ಮಾತೆ ಭುವನೇಶ್ವರಿ, ಭುವನಕ್ಕೆ ಈಶ್ವರಿ. ಅದಕ್ಕೆ ತಾಯಿ ಭುವನೇಶ್ವರಿ ಎಲ್ಲಿದ್ದಾಳೆ ಅಂದರೆ ಕರ್ನಾಟಕ ಮಾತೆ ಅಂತ ಕರಿತೀವಲ್ಲ, ತಾಯಿ ಭುವನೇಶ್ವರಿ ಜಗನ್ಮಾತೆ, ಕರ್ನಾಟಕಕ್ಕೆ ರಾಜ್ಯಕ್ಕೆ ವಿಶೇಷವಾಗಿರ್ತಕ್ಕಂಥ ತಾಯಿ ಭುವನೇಶ್ವರಿ ಜಗನ್ಮಾತೆ ಅಂತ ನಾವೆಲ್ಲ ಹಾಡಿ ಹೊಗಳಬೇಕು. ಅಲ್ಲಿ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಭಾವನೆ ಭುವನೇಶ್ವರಿ ದೇವಸ್ಥಾನ ಇದೆ ಇರ್ಬೋದು, ಆದರೆ ಮೂಲಸ್ಥಾನ ಅಂತ ಒಂದಿದೆ. ಅದು ಮಹಾರಾಜರು ಯಾರು ಕಟ್ಟಿದ್ದು ಅಂದರೆ ಭುವನೇಶ್ವರಿನ ಅಕ್ಕ ಬುಕ್ಕರು ಇದ್ದಾಗ ವಿಶೇಷವಾಗಿರ್ತಕ್ಕಂಥ ಆ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲಿ ಬಂದಾಗ, ಕದಂಬರು ಇದ್ದಾಗ, ಆ ಕಾಲದಲ್ಲಿ ಅಲ್ಲಿ ಹೋಗಿ ನಮಸ್ಕಾರ ಮಾಡಿದಾಗ, ವಿಜಯನಗರ ಸಾಮ್ರಾಜ್ಯದ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಪಡೆದಾಗ ಕೃಷ್ಣದೇವರಾಯರು ಆ ಕ್ಷೇತ್ರಕ್ಕೆ ಬಂದಾಗ ಇವರುಗಳು ಕರ್ನಾಟಕದಲ್ಲಿ ಇರಲಿ ಅಂತ ಕಟ್ಟಿರತಕ್ಕಂಥ ಕ್ಷೇತ್ರ ಇದು. ಆದರೆ ತಾಯಿ ಭುವನೇಶ್ವರಿ ಸ್ವತಃ ನೆಲೆಸಿರತಕ್ಕಂಥ ಕ್ಷೇತ್ರ ಇದೇ ಒಂದು ವಿಶೇಷವಾಗಿ ಕ್ಷೇತ್ರ. ಬರ್ಕೊಳ್ಳಿ. ಅಲ್ಲಿರ್ತಕ್ಕಂಥ ಪುದುಕೋಟೆ ಅಂತ ದೊಡ್ಡ ಊರು. ಪುದುಕೋಟೆ ಅಂದರೆ ದೊಡ್ಡ ಊರು, ಬಿಸ್ನೆಸ್ ಮಾಡ್ತಕ್ಕಂಥ ಊರು, ಬಟ್ಟೆಗಳ ವ್ಯಾಪಾರ, ವಿಶೇಷವಾಗಿರ್ತಕ್ಕಂಥ ಇಂಡಸ್ಟ್ರಿಯಲ್ ಶೆಡ್ಗಳು, ಭಾಳ ವಿಶೇಷವಾಗಿರ್ತಕ್ಕಂಥ ಎಷ್ಟೋ ರುಬ್ಬುಗುಂಡುಗಳು, ಎಲೆಕ್ಟ್ರಿಕ್ ಐಟಮ್ಸು ಭಾಳ ಚೆನ್ನಾಗಿ. ಪುದುಕೋಟೆ ಅಂದರೆ ಫೇಮಸ್ಸು, ಸ್ಟೀಲ್ ಪಾತ್ರೆಗಳಿಗೂ ಭಾಳ ಚೆನ್ನಾಗಿರ್ತಕ್ಕಂಥ ಫೇಮಸ್ಸು. ಆ ಕ್ಷೇತ್ರ ಯಾಕೆ ಹೇಳ್ತಾ ಇದ್ದೀನಿ, ಪುದುಕೋಟೆ ಅನ್ನೋ ತಲೆಯಲ್ಲಿ ಜ್ಞಾಪಕ ಇಟ್ಕೊಳ್ಳಿ, ಭುವನೇಶ್ವರಿ ಇರ್ತಕ್ಕಂಥದ್ದು. ಮಲೆ ಮೇಲ್ ಕೊಂಡೈ, ಒಂದು ಕೊಂಡೆ ಅವಳು ಹಾಕ್ಕೊಂಡಿರ್ತಾಳಂತ ಅಮ್ಮನವರು. ಮಲೆನೇ ಬೆಟ್ಟ, ನೀವು ನೋಡಿದ್ರೆ ಆ ಬೆಟ್ಟ ಆ ಊರಲ್ಲಿ ಇರೋದು ಮಲೆ ಅಂದರೆ ಬೆಟ್ಟ, ಮಲೆ ಮೇಲಂದರೆ ಬೆಟ್ಟದ ಮೇಲಿರ್ತಕ್ಕಂಥ ಒಂದು ಕೊಂಡೆ ಆಕಾರದಲ್ಲಿ ಇವಳೇ ಸ್ವತಃ ಬೆಟ್ಟದ ಮೇಲೆ ಕೂತಿದ್ದಾಳೆ. ಭುವನೇಶ್ವರಿ ಹೆಂಗೆ ಕೂತಿದ್ದಾಳೆ ಅಂದರೆ ಭುವನದಲ್ಲಿ ಬೆಟ್ಟದ ಒಳಗೆ ಹೆಂಗೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಆ ತಾಯಿ ಜಗನ್ಮಾತೆ ಇರ್ತಕ್ಕಂಥ ಒಂದು ಕ್ಷೇತ್ರವೇ ಮಲೆ ಮೇಲ್ಕೊಂಡೈ ಭುವನೇಶ್ವರಿ. ಅದಕ್ಕೆ ಪುದುಕೋಟೆಯಲ್ಲಿರ್ತಕ್ಕಂಥ ಮಲೆ ಮೇಲ್ಕೊಂಡೈ ಈ ಒಂದು ಮಹಾಕ್ಷೇತ್ರ. ಈ ಕ್ಷೇತ್ರನೋ ತಾಯಿ ಭುವನೇಶ್ವರಿ ಕೂತಿರ್ತಕ್ಕಂಥ ಈ ಒಂಬತ್ತು ಕ್ಷೇತ್ರಗಳು. ಅದರಲ್ಲಿ ಮೂರು ಇಂಪಾರ್ಟೆಂಟ್ ಕ್ಷೇತ್ರಗಳು ಜ್ಞಾಪಕ ಇಟ್ಕೊಳ್ಳಿ. ಅಂಗಾಳ ಪರಮೇಶ್ವರಿ ಒಂದು, ಅಂದರೆ ನೀವು ಒಂಬತ್ತರಲ್ಲಿ ಆರು ಕ್ಷೇತ್ರಗಳು ಸಾಧಾರಣ ಅಲ್ಲ, ಬೇರೆ ಬೇರೆ ಅವತಾರ. ಆದರೆ ಮೇ ಇಂಪಾರ್ಟೆಂಟ್ ಸ್ವಲ್ಪ ಜಾಸ್ತಿ ಬ್ಯಾಟ್ರಿ ಚಾರ್ಜ್. ಅಂಗಾಳ ಪರಮೇಶ್ವರಿ, ಲಲಿತಾ ಪರಮೇಶ್ವರಿ, ಇನ್ನು ಕೊನೆಯದಾಗಿರ್ತಕ್ಕಂಥ ಸೌದತ್ತಿ ಎಲ್ಲಮ್ಮ. ಕೊನೆಯದಾಗಿರ್ತಕ್ಕಂಥವಳು ಸೌದತ್ತಿ ಎಲ್ಲಮ್ಮ. ಸೌದತ್ತಿ ಎಲ್ಲಮ್ಮ ಎಷ್ಟು ವಿಶೇಷ ಅಂದರೆ ಜೋಗಮ್ಮ ತಾಯಿಗೆ ಬಹಳ ವಿಶೇಷ. ಪರಶುರಾಮನ ಮಹಾಕ್ಷೇತ್ರ. ಅವನು ಜಮದಗ್ನಿ ಗೌತಮ ಋಷಿಗಳು ಸ್ವತಃ ಇಬ್ಬರು ಮಾಡಿರ್ತಕ್ಕಂಥ ಕೊಳಗಳು. ಯಾರೋ? ಪರಶುರಾಮ, ಜಮದಗ್ನಿ, ಗೌತಮ ಋಷಿಗಳು ಮೂರು ಮಾಡಿರ್ತಕ್ಕಂಥ ಕಲ್ಯಾಣಿ ನದಿ ಗಂಗಾ ಯಮುನಾ ಸರಸ್ವತಿಯ ಸಂಗಮ ಆಗಿರ್ತಕ್ಕಂಥದ್ದು ಒಂದು ವಿಶೇಷವಾಗಿ ಕೊಂಡ. ಇವತ್ತಿಗೂ ನೀರು ಬತ್ತು ಹೋಗದೆ ಇರತಕ್ಕಂಥ ಮಹಾಕ್ಷೇತ್ರ. ಇದನ್ನು ಯಾರಾದರೂ ಉದೋ ಉದೋ ಎಲ್ಲಮ್ಮ ಅಂಥೇಳಿ ಎಷ್ಟೋ ಜನಕ್ಕೆ ಕುಲದೇವಿಯಾಗಿರ್ತಕ್ಕಂಥವಳು ಜೋಗಮ್ಮ ತಾಯಿ. ಬುಟ್ಟಿಯಲ್ಲಿ ಕೂತಿರ್ತಕ್ಕಂಥ ಎಲ್ಲಮ್ಮ ಹಾವಿನ ಸ್ವರೂಪದಲ್ಲಿ ಇರ್ತಕ್ಕಂಥವಳು. ಅರ್ಧ ಬ್ರಾಹ್ಮಣರು ಅರ್ಧ ಶೂದ್ರರು ಎರಡೂ ತಲೆಗಳನ್ನು ವಿಶೇಷವಾಗಿ ಕತ್ತರಿಸಿ ಬಿಸಾಕಿದಾಗ ಒಂದು ವಿಶೇಷವಾಗಿರ್ತಕ್ಕಂಥ ತಲೆಯನ್ನು ಮತ್ತೆ ಸೇರಿಸು, ನನ್ನ ತಾಯಿ ವಾಪಸ್ ಬೇಕು ಅಂತ ಅವಳನ್ನ ಕೇಳಿದಾಗ ಬಾಗಲಕೋಟೆ ಹತ್ರ ಇರ್ತಕ್ಕಂಥ ಮಹಾಕೂಟದಲ್ಲಿ ಮೋಕ್ಷವನ್ನು ಎಲ್ಲಮ್ಮನಿಗೆ ಕೊಟ್ಟಿರ್ತಕ್ಕಂಥದ್ದು ಪರಶುರಾಮರು. ಆ ಪರಶುರಾಮರು ಅಂದರೆ ಮಹಾವಿಷ್ಣು ಸ್ವಯಂ ಆದಿಪರಾಶಕ್ತಿಗೆ ಅಂಶವಾಗಿರ್ತಕ್ಕಂಥ ಒಂದು ಕಡೆ ಮಗ ಭೂಲೋಕದಲ್ಲಿ, ಇನ್ನೊಂದು ಕಡೆ ಅಣ್ಣ ಸ್ವತಃ ಜಗನ್ಮಾತೆಗೆ ಜಗನ್ಮೋಹಿನಿ ಆಗಿರ್ತಕ್ಕಂಥ ಎಲ್ಲಮ್ಮ ತಾಯಿ ಸಾಕ್ಷಾತ್ ಜಗದ್ ಮೃತ್ಯುಂಜಯ ಆಗಿರ್ತಕ್ಕಂಥ ಪರಮೇಶ್ವರ ಜಮದಗ್ನಿಯ ಇನ್ನೊಂದು ಅಪರೂಪರ ಅವತಾರ. ಅದಕ್ಕೆ ತಾಯಿ ಜಗನ್ಮಾತೆ ರೇಣುಕಾ ಎಲ್ಲಮ್ಮ ಅಂತ ಕರಿತೀವಿ. ಎಲ್ಲಮ್ಮ ತಾಯಿ ಒಬ್ಬಳು, ರೇಣುಕಾ ಎಲ್ಲಮ್ಮ ಅಲ್ಲ, ಎಲ್ಲರಮ್ಮ ಎಲ್ಲಮ್ಮ ತಾಯಿ, ಜೋಗಮ್ಮ ತಾಯಿ, ಜಗನ್ಮಾತೆ, ಬುಟ್ಟಿಯಲ್ಲಿರ್ತಕ್ಕಂಥ ಹಾವಿನ ತಾಯಿ, ಸಾಕ್ಷಾತ್ ಜಗನ್ಮೋಹಿನಿ ಆದಿಪರಾಶಕ್ತಿ ಅಂಶ ಈ ಕೊನೆಯದಾಗಿರ್ತಕ್ಕಂಥ ಮಹಾಕ್ಷೇತ್ರ. ಅದಕ್ಕೆ ಒಂಬತ್ತರ ಜೊತೆಗೆ ಹತ್ತನೇ ಕ್ಷೇತ್ರ ತಾಯಿ ಎಲ್ಲಮ್ಮ. ಇಂಥ ಒಂದು ಎಲ್ಲಮ್ಮನ ಈ ಎರಡೂ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕಿರು ಕಾಣಿಕೆ ನಿಮಗಳಿಗೆ ಯಾಕೆ ಕೊಟ್ಟಿದ್ದರೆ ದೈವ ರಹಸ್ಯ ಇದು. ನಿಮಗೆಲ್ಲರಿಗೂ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ. ತಪ್ಪು ಮಾಡಿರ್ತಕ್ಕಂಥ ಶುಕ್ರದೋಷಗಳು ಏನೇನು ಮಾಡಿರ್ತೀವಿ, ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆಗಳು ಎಷ್ಟೋ ಜನ ಮಾಡಿರ್ತೀರಾ, ಹೆಣ್ಣು ಮಕ್ಕಳನ್ನ ಸಾಯಿಸ್ಬಿಡ್ತೀರಾ. ಅಯ್ಯೋ ನನಗೆ ಹೆಣ್ಮಗು ಹುಟ್ತಾ ಸಾಯಿಸ್ಬಿಡಿ ಡಾಕ್ಟ್ರೇ, ಗರ್ಭದಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ ಗಂಡು ಮಗು ಅಲ್ವಂತೆ ಹೆಣ್ಮಗು, ಸಾಯಿಸ್ಬಿಡಿ. ಇಲ್ಲ ಹೆಂಡ್ತಿನೇ ಬಿಟ್ಬಿಡೋದು, ಇಲ್ಲ ಮಗುನ ಎತ್ಕೊಂಡೋಗಿ ಸಾಯಿಸೇ ಬಿಡೋದು, ಎಲ್ಲ ಎತ್ಕೊಂಡೋಗಿ ತೊಟ್ಟಿಲ್ ಹಾಕ್ಬಿಡಿ. ಆ ಕಾಲದಿಂದ ಮಾಡ್ಕೊಂಬಿಟ್ರು. ಜಗಜ್ಜನನಿ ಆದಿಪರಾಶಕ್ತಿ, ನಮ್ಮನ್ನೆಲ್ಲ ಹುಟ್ಟಿಸಿರ್ತಕ್ಕಂಥ ಆದಿಪರಾಶಕ್ತಿ, ಭೂಲೋಕವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ತಾಯಿ ಜಗನ್ಮೋಹಿನಿ ತಾಯಿ ಆದಿಪರಾಶಕ್ತಿ ಹೆಣ್ಣೇ. ವಿದ್ಯಾಕಾರಕ ಸರಸ್ವತಿ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಕಾಮರೂಪಿಣಿ, ಇಡೀ ಜಗತ್ತಲ್ಲಿ ನಿಮ್ಮನ್ನು ಕಾಮ ಅಪೇಕ್ಷೆಗೆ ಕರ್ಕೊಂಡು ಹೋಗ್ತಕ್ಕಂಥವಳು ರಾಜಮಾತಂಗಿ ಸರಸ್ವತಿನೇ. ಅದಕ್ಕೆ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇದ. ವಿದ್ಯಾ ಆರಂಭವನ್ನು ಮಾಡತಕ್ಕಂಥವಳು ಷಡ್ಜ ನವಿಲ್ ಬೇಸಿಕ್ ನಾನೇನೆ ಅಂತಾಳೆ. ಅದನ್ನೇ ಅವಳನ್ನ ರಾಜಮಾತಂಗಿ ಒಂದು ಕಡೆ, ರಾಜಮಾತಂಗಿ ವಾರಾಹಿ ಇನ್ನೊಂದು ಕಡೆ, ಲಲಿತಾ ಪರಮೇಶ್ವರಿ ಒಂದು ಕಡೆ. ಈ ಮೂರು ಜನ ರಾಜಮಾತಂಗಿ, ವಾರಾಹಿ, ಲಲಿತಾ ತ್ರಿಪುರಸುಂದರಿ, ತ್ರಿಕೋಣಾತ್ಮಿಕ ದೀಪಿಕಾ. ಮೂರು ತ್ರಿಕೋಣಗಳು ಅಂದ್ರೇನೋ ಮೂರು ಕೋಣಗಳು, ಬುಧ, ಚಂದ್ರ, ಶುಕ್ರ. ಬುಧ, ಚಂದ್ರ, ಶುಕ್ರ ದೋಷಗಳನ್ನ ಪರಿಹಾರ ಮಾಡೋ ಏಕೈಕ ಶಿವಶಕ್ತಿ ಐಕ್ಯ ಬಿಂದು ರೂಪಿಣಿ ಯಾರೋ?
ಸಾಕ್ಷಾತ್ ಜಗನ್ಮೋಹಿನಿ. ಅದಕ್ಕೆ ಜಗತಪಿತಂ ವಂದೇ ಪಾರ್ವತಿ ಪರಮೇಶ್ವರಂ. ಈ ರಹಸ್ಯವನ್ನು ಹೇಳ್ಕೊಟ್ರು. ನಾನು ನಾಳೆ ಸತ್ತೋದ್ರೂ ನಿಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡ್ಕೊಂಡ್ರು, ಮುಂದಿನ ವಂಶಕ್ಕೆ ಹೇಳ್ಕೊಂಡ್ರು, ರಹಸ್ಯವಾಗಿ ನಿನ್ನ ಫ್ರೆಂಡ್ ಲವ್ ಮಾಡಿ ಯಾರಾದರೂ ಹುಡುಗಿನ ಹಾಳು ಮಾಡಿದರೆ ನಿನ್ನ ಜೊತೆ ಇರ್ತಕ್ಕಂಥ ಫ್ರೆಂಡ್ಸ್ ಹೆಣ್ಮಕ್ಳು ಎಷ್ಟೋ ಜನ ಹುಡುಗರ ಜೊತೆ ಗಂಡನ ಬಿಟ್ಟು ಹೋಗಿದ್ದರೆ ನಿಮಗೆ ಅಕಸ್ಮಾತ್ ಗೊತ್ತಿದ್ರೆ ಇಂಥವ್ರಿಗೆ ಯೂಟ್ಯೂಬ್ ಕಳಿಸಿ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋ ಅವಕಾಶ. When all doors are close, one window will be open. ಒಂದೇ ಒಂದು ವಿಂಡೋ ಓಪನ್ ಆಗತ್ತಂತೆ, ಬದುಕೊಳ್ಳಿ ಅಂತ ಭಗವತಿ ಕೊಡ್ತಾಳಂತೆ, ಗಾಳಿ ಉಸಿರಾಡ್ಲಿ ಅಂತ. ಅದನ್ನಾದರೂ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋಕೆ ಒಂದು ಅವಕಾಶ, ಒಂದು ಕಿಟಕಿಯನ್ನು ನಾನು ನಿಮಗೆ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ ಮಾಡ್ಕೊಳ್ಳಿ, ಬದುಕೊಳ್ಳಿ ಅಂತಲ್ಲ. ನನ್ನ ಕೈಯಲ್ಲಿ ನಾನೇನು ದೇವರಲ್ಲ, ಆದರೂ ಸಹ ಈ ರಹಸ್ಯವನ್ನು ಭೂಲೋಕಕ್ಕೆ ಹೇಳುವಂಥ ಜಗನ್ಮಾತೆ ಆಜ್ಞೆ ಆಗಿರೋದ್ರಿಂದ ಯೂಟ್ಯೂಬ್ ಮುಖಾಂತರ ನಾನು ಹೇಳಿರ್ತಕ್ಕಂಥ ರಹಸ್ಯ ಈ ಒಂಬತ್ತು ದೇವಿಯರು. ಸಾಧಾರಣವಾಗಿ ಎಲ್ಲ ಪೀಠಗಳಲ್ಲೂ ಈ ನಪುಂಸಕ ಪರಿವರ್ತನೆ ಮಾಡ್ಕೊಳ್ಳೋ ಕ್ಷೇತ್ರಗಳು ಬಹಳಷ್ಟಿವೆ. ಹದಿನಾರು ಕ್ಷೇತ್ರಗಳಿದೆ, ಇಪ್ಪತ್ತೊಂದು ಕ್ಷೇತ್ರಗಳು. ಆದರೆ ಮೂಲ ಸ್ಥಾನಗಳು ಈ ಒಂಬತ್ತು ಬಹಳ ಮುಖ್ಯ. ಜೋಗಮ್ಮ ತಾಯಿ ಎಲ್ಲಮ್ಮನ್ನ ಎಲ್ಲಾರಮ್ಮ, ಮಾರಮ್ಮ ಅಂದ್ರೆ ಎಷ್ಟು ಜನ ಅಂತೆ? ಕರೆಕ್ಟಾಗಿ ಇಪ್ಪತ್ತ್ಮೂರು ಜನ ಅಂತೆ. ಆ ಇಪ್ಪತ್ತ್ಮೂರು ಮಾಲಮ್ಮಲ್ಲಿ ಐದು ಜನ ಸಿಹಿ, ಮಿಕ್ಕಿದವರೆಲ್ಲ ಖಾರ. ಆ ಇಪ್ಪತ್ತ್ಮೂರು ಜನ ಮಾರಮ್ಮ ಅಂದ್ರೆ ಎಲ್ಲಮ್ಮ ಐದು ಜನದಲ್ಲಿ ಅಕ್ಕ ಒಬ್ಳು. ಅದಕ್ಕೆ ಎಲ್ಲಾರಮ್ಮ ಯಾರ್ಯಾರು ಗ್ರಾಮ ದೇವತೆ ಇದ್ದಾಳೆ ಅವಳಿಗೆ ಅಮ್ಮ ಜಗನ್ಮಾತೆ ಒಬ್ಬಳೇ ಎಲ್ಲಮ್ಮ. ಅದಕ್ಕೆ ಈ ಒಂಬತ್ತು ಜನನ ಗಂಗಮ್ಮ, ಅಂಗಾಳ ಪರಮೇಶ್ವರಿ, ಕಾಟೇರಮ್ಮ, ಅಗ್ನಿಪಚ್ಚೆಮ್ಮ, ಆದಿಪರಾಶಕ್ತಿ, ಪ್ರತ್ಯಂಗಿರ, ಲಲಿತಾ ಪರಮೇಶ್ವರಿ, ರಾಜರಾಜೇಶ್ವರಿ, ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ, ಭುವನೇಶ್ವರಿ ಆ ತಾಯಿ ಇಂದ್ರಿಗೆ ನಮಸ್ಕರಿಸ್ತಾ ಒಂಬತ್ತು ನವಗ್ರಹ ದೋಷ ಪರಿಹಾರ ಮಾಡಿಕೊಂಡು ಏಕೈಕ ವಿಶೇಷವಾಗಿರ್ತಕ್ಕಂಥ ಈ ರಹಸ್ಯಗಳನ್ನ ನಿಮಗೆ ತಿಳಿಸ್ತಕ್ಕಂಥದ್ದು ಬ್ರಹ್ಮಚಾರ್ಯತ್ವದಲ್ಲಿ, ಶ್ರೇಷ್ಠತೆಯಲ್ಲಿ, ಇಡೀ ಜಗತ್ತಿನ ಪರಿವರ್ತನೆ ಮಾಡಿರ್ತಕ್ಕಂಥ ಶುಕ್ರ ಉಚ್ಚನಾಗಿರ್ತಕ್ಕಂಥ ಅವಕಾಶದಲ್ಲಿ ಭೂಲೋಕಕ್ಕೆ ಹುಟ್ಟಿ ನನ್ನ ಕರ್ಮದಲ್ಲಿ ನನ್ನ ಧರ್ಮವನ್ನು ಪರಿಪಾಲನೆ ಮಾಡ್ತಕ್ಕಂಥದ್ದು ನಿಮಗೆ ಕೊಟ್ಟಿರ್ತಕ್ಕಂಥ ರಹಸ್ಯವೇ ಈ ವಿಶೇಷವಾಗಿರೋ ತಾಯಂದ್ರ ಕ್ಷೇತ್ರಗಳು. ದಯವಿಟ್ಟು ಎಲ್ಲರೂ ಮಾಡ್ಕೊಳ್ಳಿ, ಅನ್ಯಥಾ ಭಾವಿಸದೆ ಏನೇ ಇದ್ರೂ ನೇರವಾಗಿ ನಾನು ಹೇಳಿರೋದ್ರಿಂದ ಇದನ್ನು ಯಾವ ಕಾಲಕ್ಕೂ ಅಪರಾಧ ಅನ್ಕೋಬೇಡಿ. ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೆ ದೇವರು ಕೊಟ್ಟರ ಅವಕಾಶ ನಿಮಗೆಲ್ಲರಿಗೂ ಗೊತ್ತಾಗಲಿ ಅನ್ನೋ ರಹಸ್ಯ ಶಾಸನಬದ್ಧವಾಗಿ ಕನ್ಯಾಕುಮಾರಿ ಬರೆದಿರೋದು, ನಾರದ ಮಹಾಮುನಿಗಳು ಹೇಳಿರೋದು, ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿರೋದು, ಸ್ಕಾಂದ ಪುರಾಣದಲ್ಲಿ ಹೇಳಿರ್ತಕ್ಕಂಥದ್ದು. ಇದೆಲ್ಲ ವಿಶೇಷವಾಗಿರ್ತಕ್ಕಂಥದ್ರಲ್ಲಿ ಗರುಡ ಪುರಾಣದಲ್ಲಿ ನೀವು ಅನುಭವಿಸಿದ್ರೆ, ಇದನ್ನು ಮಾಡ್ಕೊಳ್ಳದೇ ಅನುಭವಿಸ್ತೀರ ಮೇಲೆ ಹೋಗಿ. ನೀವೆಲ್ಲ ಜಾಗ ನೋಡಿಲ್ಲ, ಅಲ್ಲಿ ಹೋಗಿ ಅನುಭವಿಸ್ತೀರ, ನಾನು ಹೋಗಿ ನೋಡಿಲ್ಲ. ಆದರೆ ಮುಕ್ತಿ ಮೋಕ್ಷ ನನಗಂತೂ ಕೊನೆ ಜನ್ಮ, ಇನ್ನು ತಿರುಗಿ ಭೂಲೋಕದಲ್ಲಿ ಜನ್ಮ ಪಟ್ಟು ನಾನು ಮನುಷ್ಯನಾಗಿ ಬರೋದಿಲ್ಲ, ಯಾವ ಪ್ರಾಣಿ ಪಕ್ಷಿಯಾಗೂ ಬರಲ್ಲ, ಬರೆದಿಟ್ಕೊಳ್ಳಿ, ಇದೇ ನನ್ನ ಕೊನೆ ಜನ್ಮ. ಆದರೂ ಬರೋಕ್ಕೆ ಆಗದಿದ್ದ ನಾನು ನಿಮಗೆ ರಹಸ್ಯ ಕೊಡ್ತಾ ಇದ್ದೀನಿ, ನೀವಲ್ಲಿ ಬಂದು ಒದ್ದಾಡಬೇಡಿ, ಹೋಗಿ ಒದ್ದಾಡಬೇಡಿ. ಗರುಡ ಪುರಾಣ ಹೇಳ್ತಾರೆ, ಕನಿಷ್ಠ ಪಕ್ಷ ಪ್ರಾಯಶ್ಚಿತ್ತ ಅಂತ ಯಾರಾದರೂ ಕೇಳ್ಕೊಂಡ್ರೆ ಅವ್ರಿಗೆ ಅವಕಾಶ ಏಕೈಕ ಕೊಡ್ತಕ್ಕಂಥ ಈ ಮಹಾಕ್ಷೇತ್ರಗಳು ದರ್ಶನ. ಇದು ಯಾವುದು ಬಿಸ್ನೆಸ್ ಅಲ್ಲ, ಅಥವಾ ಈ ಕ್ಷೇತ್ರಕ್ಕೆ ಹೋಗಿ ಅಂತ ಯಾರೂ ಹೇಳಿಲ್ಲ. ಇದು ಶಾಸನಬದ್ಧವಾಗಿ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲ ಟಿ ವಿಲಿ ಹೇಳದ್ದೇ ಹೇಳ್ಕೊಳ್ಳದೆ ಇಡೀ ಜಗತ್ತಲ್ಲಿ ಯಾರಿಗೂ ಗೊತ್ತಿಲ್ಲದ ರಹಸ್ಯ ಯಾರಾದರೂ ಒಬ್ಬರೇ ಹೇಳ್ತಾರೆ ಅಂದರೆ ಅದು ನಿಮ್ಮ Brahmanda Guruji ಮಾತ್ರ.
ಅದಕ್ಕೆ ನೀವೆಲ್ಲರೂ ದಯವಿಟ್ಟು ಆ ಜಗನ್ಮಾತೆಯ ಈ ವಿಶೇಷವಾಗಿರ್ತಕ್ಕಂಥದ್ರಲ್ಲಿ ಕೊನೆ ಕಾಲದಲ್ಲಿ ಇನ್ನೊಂದಷ್ಟು ನಾನು ವಿಶೇಷ ರಹಸ್ಯಗಳನ್ನ ನಿಮ್ಗೆ ಹೇಳ್ಕೊಟ್ಬಿಡ್ತೀನಿ. ಅದಾದ ಮೇಲೆ ಜಗನ್ಮಾತೆಯನ್ನು ಕಟ್ಟಕ್ಕೋಸ್ಕರ ಬಂದಿರತಕ್ಕಂಥ ಈ ಕಾಲಚಕ್ರದಲ್ಲಿ ನಾನು ಲೋಕಕಲ್ಯಾಣಾರ್ಥವಾಗಿ ಹುಟ್ಟಿರತಕ್ಕಂಥ ನಿಮಗೆಲ್ಲರಿಗೂ ತಿಳಿಸ್ಬೇಕಾದ ರಹಸ್ಯ ಇನ್ನೊಂದೇನು ಅಂದರೆ, ಆ ಅಮ್ಮನವರು ಕೊನೆಯ ದೇವಾಲಯ ನಿರ್ಮಾಣ ಕಾರ್ಯ ಇಡೀ ಭೂಮಂಡಲದಲ್ಲಿ ಎಲ್ಲೂ ಇಲ್ಲ ಈ ಥರ ದೇವಸ್ಥಾನ. ಈ ಅಮ್ಮನವ್ರನ್ನ ನೀವು ಜನ್ಮದಲ್ಲಿ ನೋಡೋಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು ಜಗನ್ಮಾತೆನ ಕೊನೆಯದಾಗಿ ನಾನು ಪ್ರತಿಷ್ಠಾಪನೆ ಮಾಡಿ ಕಾಲಾಯ ತಸ್ಮೈ ನಾನು ಹೊರಟೋಗ್ತಾ ಇರ್ತೀನಿ ಅನ್ನೋದೇ ದೈವ ರಹಸ್ಯ. ಇಂಥ ಒಂದು ರಹಸ್ಯದಲ್ಲಿ ಆ ಕ್ಷೇತ್ರ ಕಟ್ಟಕ್ಕೋಸ್ಕರ ನಾನು ಹುಟ್ಟಿದ್ದೀನಿ. ಆ ಕ್ಷೇತ್ರ ಕಟ್ಟಕ್ಕೆ ನಿಮ್ಮೆಲ್ಲ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ಆ ಕ್ಷೇತ್ರಕ್ಕೆ ಅನುದಾನವನ್ನು ಕೇಳ್ತಾ ಇದ್ದೀನಿ. ಅದನ್ನು ವಿಶೇಷವಾಗಿ ಮುಂದಿನ ದಿವಸಗಳಲ್ಲಿ ಯೂಟ್ಯೂಬಲ್ಲಿ ಕೇಳ್ತೀನಿ. ಅಕೌಂಟ್ಗೆ ಹಾಕಿ ದುಡ್ಡನ್ನು ಆ ಕ್ಷೇತ್ರನ ಕಟ್ಟೋಣ. ಜಗನ್ಮಾತೆ ವಿಗ್ರಹ ನಡೀತಾ ಇದೆ, ಇನ್ನೇನು ಮುಗೀತಾ ಬಂತು. ಅವಳು ಪ್ರತಿಷ್ಠಾಪನೆ ಮಾಡದೇ ಮಾಡ್ತೀನಿ. ಅದು ಪುಟ್ಟದಾಗಿ ಮಾಡ್ತೀನೋ, ದೊಡ್ಡದಾಗಿ ಮಾಡ್ತೀನೋ, ಬೃಹದಾಕಾರದಲ್ಲಿ ಮಾಡ್ತೀನೋ ಅವಳಿಷ್ಟ, ನನ್ನ ಕೈಲೇನೂ ಇಲ್ಲ. ಯಾವಾಗ ಮಾಡ್ತೀನೋ, ಯಾವಾಗ ಕಟ್ತೀನಿ ಗುರುಗಳ ದೇವಸ್ಥಾನ, ನಾನು ಕಟ್ಟಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಅಂತಲ್ಲ, ಕಟ್ಟೆ ಕಟ್ತೀನಿ ಅಂತ ಬರೆದಿದ್ದೆ ಶಾಸನ. ಬಟ್ ಎಲ್ಲಿ ಕಟ್ತೀನಿ, ಹೇಗೆ ಕಟ್ತೀನಿ ಗೊತ್ತೇ ಇಲ್ಲ. ಇನ್ನೇನು ಬಂದ್ಬಿಡು ಸಮಯ ಕಲಿಯುಗದ ಅಂತ್ಯಕಾಲಕ್ಕೆ ಅಂತ ಹೇಳ್ತಾ ಇದೆ. ಇನ್ನು ಇರ್ತಕ್ಕಂಥ ಸ್ವಲ್ಪ ದಿವಸ ಆ ಭೂಮಿಯನ್ನು ಮಾಡಿ ಭೂಪೂಜೆಯನ್ನು ಮಾಡ್ತಕ್ಕಂಥ ಸಮಯದಲ್ಲಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಕಾಣಿಕೆಯನ್ನು ಹಾಕಬೇಕು. ತುಂಬ ದೊಡ್ಡ ದೊಡ್ಡ ಕಾಣಿಕೆನಲ್ಲ, ಸಣ್ಣ ಕಾಣಿಕೆ ನಾನು ಹೇಳ್ತೀನಿ. ಆ ಕಾಣಿಕೆಯನ್ನು ಹಾಕಿ ಅದು ಯಾವುದಕ್ಕಾದರೂ ಎಳೆ ಮುದಿರ ಕಾಯಿ ಅಂದರೆ ಅಳಿಲ ಸೇವೆ ಕೊಟ್ಟಾಗ ಆ ಕ್ಷೇತ್ರದ ನಿರ್ಮಾಣ ಕಾರ್ಯ ವಿಗ್ರಹಕ್ಕಾಗತ್ತೋ, ಕಟ್ಟಡಕ್ಕಾಗತ್ತೋ, ಗೋಪುರಕ್ಕಾಗತ್ತೋ, ಆವರಣಕ್ಕಾಗತ್ತೋ, ಅನ್ನದಾನ ಕುಟೀರಕ್ಕಾಗತ್ತೋ ಗೊತ್ತಿಲ್ಲ. ಅಮ್ಮನವರು ಕೊನೆಯ ದೇವಾಲಯ, ಜಗತ್ತಿನ ಕೊನೆಯ ದೇವಾಲಯ. ಈ ದೇವಸ್ಥಾನ ನಾನು ಯಾವತ್ತು ಕಟ್ತೀನೋ ಇಡೀ ಜಗತ್ತಿನ ಹೊಸ ದೇವಸ್ಥಾನಗಳ ನಿರ್ಮಾಣ ಕಾರ್ಯ ನಿಂತೋಗತ್ತೆ, ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಗಳ ಅಭಿವೃದ್ಧಿ ಆಗತ್ತೆ. ಜಗನ್ಮಾತೆ ಎಲ್ಲರೂ ಆ ಶಕ್ತಿ ಭೂಮಂಡಲದಲ್ಲಿರ್ತಕ್ಕಂಥ ಅಷ್ಟೂ ಶಕ್ತಿ ಆ ಕ್ಷೇತ್ರಕ್ಕೆ ಬಂದು ನೆಲೆಸತ್ತೆ ಅನ್ನೋದು ದೈವ ರಹಸ್ಯದ ಮಹಾ ರಹಸ್ಯದ ಕ್ಷೇತ್ರ ತಾಳೆಗೆರೆಯಲ್ಲಿ ಬರೆದಿರ್ತಕ್ಕಂಥದ್ದು. ದಯವಿಟ್ಟು ನೀವೆಲ್ಲರೂ ಭಗವಂತ ಆಯುರಾರೋಗ್ಯ ಕೊಟ್ಟು ಐಶ್ವರ್ಯನ ಕೊಟ್ಟು ಕಾಪಾಡಲಿ, ನಿಮ್ಮೆಲ್ಲರ ಪಾಪಕರ್ಮಗಳು ಕಳೀಲಿ, ನೀವೆಲ್ಲ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ಆ ಭಗವತಿ ಒಂದು ಅವಕಾಶವನ್ನು ಕೊಟ್ಟಿದ್ದಾಳೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಹೇಳಿ ನೋಡೋಣ. ಲೋಕ ಸಮಸ್ತ ಎಳೆ ಮುದಿರ ಆ ಕ್ಷೇತ್ರದ ನಿರ್ಮಾಣ ಕಾರ್ಯ ಆವರಣಕ್ಕಾಗತ್ತೋ ಅಮ್ಮನವರು ಕೊನೆಯ ದೇವಾಲಯ.
ಸುಖಿನೋ ಭವಂತು.
ಈ ದೇವಸ್ಥಾನ ಈ ಜಗತ್ತಿನ ಹೊಸ ದೇವಸ್ಥಾನಗಳ ನಿರ್ಮಾಣ ಕಾರ್ಯ ನಿಂತೋಗತ್ತೆ. ದೇವಸ್ಥಾನ.